ಅಲ್ಲ ಈ ತೀರ್ಮಾನಗಳೆಲ್ಲ ಬೆಂಗಳೂರು ಉಸ್ತುವಾರಿ ಸಚಿವರು ಡೆಪ್ಯುಟಿ ಚೀಫ್ ಮಿನಿಸ್ಟರ್ ಅವರು ತೊಗೊಳ್ತಾರೆ ಯಾಕೆಂದರೆ ಅದು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಥ ವಿಚಾರ ಅದರಿಂದ ಅವರು ತೀರ್ಮಾನ ಮಾಡ್ತಾರೆ ಆದರೆ ಫಡ್ನವೀಸ್ ಅವ್ರಿಗೆ ಏನೋ ಶಕ್ತಿ ಇದ್ದಕ್ಕಿದ್ದಂಗೆ ಕರ್ನಾಟಕದ ಬಗ್ಗೆ ಅದರಲ್ಲಿ ಇಲ್ಲಿ ನಮ್ಮ ಬೆಂಗಳೂರಿನ ಬಗ್ಗೆ ಬಂದಿದೆ ಗೊತ್ತಿಲ್ಲ ನನಗೆ ವಿಚಾರ ಈಗ ಶಾಂತಿ ಆಗ್ತಾ ಇರೋ ಸಂದರ್ಭದಲ್ಲಿ ಬಿಜೆಪಿ ನಾಯಕರುಗಳು ಎಂಟ್ರಿ ಆಗಿದ್ರು ನಿನ್ನೆ ಕೂಡ ಹೋಗಿ ಅವ್ರ ಮೇಲೂ ಕೂಡ ಒಂದು ಅವರು ಮೊದಲಿಂದ ನಾವು ಹೇಳ್ತಾ ಇದ್ದೀವಿ ಇದರಲ್ಲಿ ರಾಜಕೀಯ ಮಾಡಬೇಡಿ ಪೊಲೀಸ್ ಅವ್ರಿಗೆ ಬಿಡಿ ಅವ್ರು ಯಾರು ಕಲ್ಲು ಕಲ್ಲುಡಿದ್ರೆ ಅವ್ರನ್ನ ಇಟ್ಕೊಳ್ತಾರೆ ಅರೆಸ್ಟ್ ಮಾಡ್ತಾರೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ ಯಾರೇ ಆಗಿರಲಿ ಮುಸಲ್ಮಾನ್ ಆಗಿರಲಿ ಹಿಂದೂ ಆಗಿರಲಿ ಮತ್ತೊಬ್ಬ ಆಗಿರಲಿ ಯಾರೇ ಕಾನೂನು ವಿರುದ್ಧ ವಿರುದ್ಧವಾಗಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ ಅವ್ರಿಗೆ ಬಿಟ್ಬಿಡ್ಬೇಕು ಪೊಲೀಸ್ನವ್ರಿಗೆ ಅದು ಬಿಟ್ಟು ಇವರುಗಳು ಹೋಗಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿ ಮತ್ತೆ ಜನರನ್ನೆಲ್ಲ ಹೆಬ್ಬಿಸಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಿಲ್ಲ ಅದು ಅದು ಹೋಗಿ ಭಾಳ ಏನೋ ಇರಾವೇಶದಲ್ಲಿ ಮಾತಾಡಿ ಬಳಸಬಾರ್ದಂಥ ಪದಗಳನ್ನೆಲ್ಲ ಬಳಸೋದ್ರಿಂದ ಏನವರು ಅಚೀವ್ ಮಾಡ್ತಾರೆ ಗೊತ್ತಿಲ್ಲ ಇದರಲ್ಲಿ ಒಂದಂತೂ ನಿಜ ರಾಜಕೀಯ ಕಾರಣಕ್ಕಾಗಿ ಅವರು ಇದೆಲ್ಲ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್ ಮಂಗ್ಳೂರಲ್ಲಿ ಇದೇ ರೀತಿ ಮಾಡಿ ಮಂಗಳೂರಲ್ಲೇ ಪ್ರತಿನಿತ್ಯ ಒಂದೊಂದು ಕೊಲೆಗಳಾಗ್ತಾ ಇತ್ತು ಆ ಕಡೆ ಈ ಕಡೆಯಿಂದ ಮಂಡ್ಯನೋ ಅದೇ ರೀತಿ ಮಾಡಲ್ಲ ನಾವು ಅಷ್ಟು ಸುಲಭನಾಗಿ ಅದನ್ನು ಆಗೋಕ್ಕೆ ಬಿಟ್ಬಿಡ್ತೀವ ಅಷ್ಟು ಸುಲಭನಾಗಿ ಅವರು ರಾಜ್ಯ ಎಲ್ಲ ಈ ರೀತಿ ಮಾಡೋದಕ್ಕೆ ಬಿಡೋದಿಲ್ಲ ಎಸ್ ಪಿನ ಟ್ರಾನ್ಸ್ಫರ್ ಮಾಡಲಾಗಿದೆ ಇಂಟರ್ನಲಿ ಯಾರು ಎಲ್ಲಿ ಲ್ಯಾಬ್ಸ್ ಕಂಡಿದೆ ಡಿಪಾರ್ಟ್ಮೆಂಟಲ್ಲಿ ಯಾವುದು ಲ್ಯಾಬ್ಸ್ ಕಂಡಿದೆ ಅದಕ್ಕೆ ಅದು ಕ್ರಮ ತಗೊಳ್ಳೇಬೇಕಲ್ಲ ಈಗ ಒಬ್ಬ ಇನ್ಸ್ಪೆಕ್ಟರ್ ಆಗಿರ್ಬೋದು ಇನ್ಸ್ಪೆಕ್ಟರ್ ಆಗಿರ್ಬೋದು ಅವರು ಲ್ಯಾಬ್ಸಸ್ ಕಂಡಾಗ ಅವ್ರ ಮೇಲೆ ಕ್ರಮ ಇಂಟರ್ನಲಿ ಡಿಪಾರ್ಟ್ಮೆಂಟಲ್ಲಿ ತೊಗೊಂಡೇ ತಗೊಳ್ತಾರೆ ಯಾವಾಗಲೂ ಕೂಡ ಆ ರೀತಿ ಕ್ರಮ ತೊಗೊಂಡಿದ್ದಾರೆ ಆ ಜಸ್ಟಿಫಿಕೇಶನ್ ನಾನು ನಿಮಗೆ ಮಾಧ್ಯಮದ ಮುಂದೆ ಕೊಡೋಕ್ಕಾಗಲ್ಲ ಅವರು ಇಂಟರ್ನಲ್ಲಿ ಅವ್ರೇನು ಮಾಹಿತಿಗಳು ಇರ್ತವೆ ಹೈಯರ್ ಅಥಾರಿಟೀಸ್ ಹೈಯರ್ ಆಫೀಸರ್ಸ್ಗೆ ಮಾಹಿತಿಗಳು ಇರ್ತವೆ ನಾನು ಇಲ್ಲಿ ಕೂತ್ಕೊಂಡು ನಾನಾಗ್ಲಿ ಅಥವಾ ತಾವಾಗಲಿ ತೀರ್ಮಾನ ನಾಲ್ಕು ಅನುಮಾನಾಸ್ಪದ ಸಾವುಗಳಾಗಿದ್ದಾವೆ ಮೂರು ಲಾಟ್ರಿಗಳಲ್ಲಿ ನಾಲ್ವರ ಸಾವಾಗಿದೆ ತನಿಖೆ ಆಗಬೇಕು ಅಂತ ನಿನ್ನೆ ದೂರ ಕೊಟ್ಟಿದ್ದಾರೆ ಇದು ಹೊಸ ದೂರ ಇದು ನೋಡ್ರ ಅದನ್ನ ಎಸ್ ಐ ಟಿ ನವರು ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ ಆ ದೂರು ಎಸ್ ಐ ಟಿಗೆ ಕೊಟ್ಟಿದ್ದಾರೆ ಅದರಿಂದ ಎಸ್ ಐ ಟಿ ನವರು ಅದನ್ನ ತಗೊಳ್ಬೇಕಾ ಬೇಡವಾ ಅದು ಬೇರೆ ಬೇರೆ ದಿಕ್ಕಿಗೆ ಹೋಗುವಂಥದ್ದು ಪ್ರಯತ್ನಗಳು ನಡೆದ್ರೆ ಅದನ್ನ ಬೇರೆ ತರ ಎಸ್ ಐ ಟಿನವರು ತನಿಖೆಗಳು ಮಾಡ್ತಾರೆ ನೋಡಿ ಅದನ್ನೆಲ್ಲ ಎಸ್ ಐ ಟಿನವರೇ ನೋಡಬೇಕು ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ಯಾರು ಹೇಳಿದರು ಅವರು ಅವ್ರ ಹೇಳಿಕೆ ಮೇಲೆ ನಾವು ತೀರ್ಮಾನಗಳು ಮಾಡೋದಿಲ್ಲ ಎಸ್ ಐ ಟಿನವ್ರ ಮುಂದೆ ಅವರೇನು ಕಂಪ್ಲೇಂಟ್ಸ್ ಕೊಟ್ಟಿರ್ತಾರೆ ಅದಕ್ಕೇನಾದರೂ ಎವಿಡೆನ್ಸ್ಗಳು ಕೊಟ್ಟಿರ್ತಾರೆ ಅವೆಲ್ಲ ನೋಡಿ ತೀರ್ಮಾನಗಳನ್ನು ಎಸ್ ಐ ಟಿನವ್ರು ಮಾಡ್ತಾರೆ ಒಂದು ವೇಳೆ ಸರ್ಕಾರದ ಅನುಮತಿ ಬೇಕಂದರೆ ಸರ್ಕಾರ ಕೇಳ್ತಾರೆ ಈಗ ಸದ್ಯಕ್ಕೆ ಯಾವುದೂ ಸರ್ಕಾರಕ್ಕೆ ಆ ರೀತಿ ಅನುಮತಿ ಕೇಳೋದಕ್ಕೆ ಬಂದಿಲ್ಲ ಅವರೇ ಅವರ ಹಂತದಲ್ಲಿ ತೀರ್ಮಾನಗಳು ಮಾಡ್ತಾರೆ ಸರ್ ಯಂತ್ರದ ತನಿಖೆ ಪ್ರತಿನಿತ್ಯ ಪ್ರತಿನಿತ್ಯ ನಾವೇನು ಮಾಡ್ತಾ ಇದ್ದೀವಿ ಅಂತೇಳಿ ಎಸ್ ಐ ಟಿನವರು ಮಾಧ್ಯಮಕ್ಕಾಗ್ಲಿ ಸಾರ್ವಜನಿಕರಿಗಾಗ್ಲಿ ಹೇಳೋದಿಲ್ಲ ಅನೇಕ ವಿಚಾರಗಳನ್ನು ಅವರು ಸಾರ್ವಜನಿಕವಾಗಿ ಎಲ್ಲೂ ಶೇರ್ ಮಾಡೋಕೆ ಹೋಗೋದಿಲ್ಲ ಹಂಗಂದ್ಷಣಕ್ಕೆ ವೇಗ ಕಳ್ಕೊಂಡ್ಬಿಟ್ಟಿದೆ ತನಿಖೆ ನಡೀತಾ ಇಲ್ಲ ಅಂತ ಅಂದ್ಕೊಳ್ಬಾರ್ದು ಅನೇಕ ವಿಚಾರಗಳನ್ನು ಅವರು ನಮಗೂ ಸಂಪೂರ್ಣವಾಗಿ ಅವರಿಗೆ ಮಾಹಿತಿಗಳು ಬರೋವರೆಗೂ ಹೇಳಲ್ಲ ಯಾಕೆಂದ್ರೆ ಈಗ ಚಿನ್ನಯ್ಯನ ಮಾತ್ರ ಅರೆಸ್ಟ್ ಮಾಡಿದ್ರು ಆತನಿಗೆ ಬೆಂಬಲವಾಗಿ ನಿಂತವ್ರಿಗೂ ಯಾರಿಗೂ ಅರೆಸ್ಟ್ ಮಾಡಲಿಲ್ಲ ಕೇವಲ ವಿಚಾರಣೆಗೆ ಸೀಮಿತಗೊಳಿಸ್ತಾ ಇದ್ದಾರೆ ಅನನ್ಯ ಭಟ್ ಕೇಸ್ ಮೇಲೆ ಕೂಡ ಆಕೆ ಧರ್ಮಸ್ಥಳದ ಮೇಲೆ ಸುಳ್ಳು ಆರೋಪ ಮಾಡಿದ್ದು ಕೂಡ ಸಾಬೀತಾಯಿತು ಆಕೆಯನ್ನು ಅರೆಸ್ಟ್ ಮಾಡಲಿಲ್ಲ ನೋಡಿ ಯಾರನ್ನ ಯಾರನ್ನ ಅರೆಸ್ಟ್ ಮಾಡಬೇಕು ಯಾವಾಗ ಮಾಡಬೇಕು ಇದೆಲ್ಲ ನಾವು ಹೇಳೋಕ್ಕಾಗುತ್ತಾ ಅಥವಾ ಮಾಧ್ಯಮದವರು ಹೇಳಿದಾಗ ಅವರು ಅದನ್ನು ಗಣನೆಗೆ ತೊಗೊಂಡು ನಾಳೆ ಬೆಳಗ್ಗೆ ಅಥವಾ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ ಅವರು ಅವ್ರಿಗೇನು ಮಾಹಿತಿ ಇದೆ ಮತ್ತು ಎವಿಡೆನ್ಸ್ಗಳೆಲ್ಲ ಸಿಗಬೇಕಲ್ಲ ಯಾರಾದರೂ ಒಂದು ಮಾತು ಏನೋ ಕಂಪ್ಲೇಂಟು ಮತ್ತೊಂದು ಕೊಟ್ಟಾಗ ಅದಕ್ಕೆ ಬೇಕಾದಂಥ ಪುರಾವೆಗಳು ಸಿಗಬೇಕಲ್ಲ ಅದನ್ನು ಅವ್ರನ್ನು ನೋಡಿಕೊಂಡು ಆನಂತರ ಕ್ರಮ ತಗೊಳ್ತಾರೆ

ಭಾರಿ ಡಿಮ್ಯಾಂಡ್ ಇದೆ ಯಾಕೆಂದರೆ ರೆಕ್ರೂಟ್ಮೆಂಟ್ ಕೂಡ ಕಳೆದ ಸುಮಾರು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಕಾನ್ಸ್ಟೇಬಲ್ಗೆ ಆಗಿಲ್ಲ ಹಾಗಾಗಿ ನಾವು ಅದಕ್ಕೆ ಒಂದೆರಡು ಮೂರು ವರ್ಷ ನಮಗೆ ಹೆಚ್ಚು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ ಭಾಳ ಜನ ಯಂಗ್ಸ್ಟರ್ಸು ಅವರೆಲ್ಲ ಬಂದು ನನ್ನನ್ನು ಭೇಟಿ ಮಾಡಿದರು ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ ನಮ್ಮ ಡಿ ಜಿ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ ಅದನ್ನೆಲ್ಲ ಬೇರೆ ರಾಜ್ಯದಲ್ಲಿ ಏನೇನಿದೆ ಎಷ್ಟು ವರ್ಷ ಇದೆ ಆ ವಯಮಿತಿಗಳು ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಸ್ತಾವನೆಗಳು ಕಳಿಸಿ ಸರ್ಕಾರಕ್ಕೆ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ ಬಂದ ಮೇಲೆ ಅದನ್ನು ಕ್ರಮ ತಗೊಳ್ತೀವಿ ಕಪಲ್ ಟ್ರಾನ್ಸ್ಫರ್ಗೇನೋ ಡೈರೆಕ್ಷನ್ಸ್ ಅದು ಅದು ಇದೆಯಲ್ಲ ಆಲ್ರೆಡಿ ದರ್ ಇಸ್ ಎ ಪ್ರೊವಿಷನ್ ಆರ್ಡ್ರೇ ಇದೆ ಗೌರ್ಮೆಂಟ್ ಆರ್ಡ್ರ್ ಇದೆ